ಫ್ರೆಂಡ್ಸ್, ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ರಿಲೀಸ್ ಆಗಿರುವಂಥದ್ದು ಕೂಡ ಗೊತ್ತಿದೆ. ಮೊನ್ನೆ ಹತ್ತನೇ ತಾರೀಕಿನಿಂದ ಶುರುವಾಗಿರುವಂಥದ್ದು ಗೃಹಲಕ್ಷ್ಮಿ ಯೋಜನೆ ಹದಿನಾಲ್ಕನೇ ಕಂತಿನ ಹಣ ಪ್ರತಿಯೊಬ್ಬರ ಫಲಾನುಭವಿಗಳಿಗೆ ಜಮೆ ಆಗ್ತಾ ಇದೆ. ಇನ್ನು ನಿಮಗೇನಾದರೂ ನೋಡ್ತಾ ಇರೋಂಥವ್ರಿಗೂ ಬಂದಿಲ್ಲ ಅಂತಂದರೆ ನಿಮಗೆ ಸಂಪೂರ್ಣವಾದಂಥ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ನಿಮಗೆ ಇನ್ನೂ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು ಸಂಪೂರ್ಣವಾಗಿ ಇಲ್ಲಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ಮಹಿಳಾ ಫಲಾನುಭವಿಗಳಿಗೆ ಹದಿನಾಲ್ಕನೇ ಕಂತಿನ ಒಂದು ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತಂದರೆ ನೀವು ಏನಿಲ್ಲ, ನೀವು ಯಾವುದೇ ಒಂದು ತಲೆ ಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹದಿಮೂರನೇ ಕಂತಿನ ಹಣ ಕೂಡ ನಿಮಗೆ ಮೊನ್ನೆ ರಿಲೀಸ್ ಆಗಿತ್ತು, ಅದು ಕೂಡ ನಿಮ್ಮ ಒಂದು ಖಾತೆಗೆ ಬಂದು ಜಮೆ ಆಗಿತ್ತು ಅಂತಂದರೆ ನೀವು ಯಾವುದೇ ಒಂದು ತಲೆ ಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಒಂದು ಏನು ಇಪ್ಪತ್ತನೇ ತಾರೀಕು ಒಳಗಡೆ ಪ್ರತಿಯೊಬ್ಬರ ಫಲಾನುಭವಿಗಳ ಖಾತೆಗೆ ಜಮೆ ಆಗ್ತಾ ಇದೆ. ಖಾತೆಗೆ ಪ್ರತಿದಿನ ಕೂಡ ಹತ್ತನೇ ತಾರೀಕಿನಿಂದ ಪ್ರತಿಯೊಬ್ಬರ ಒಂದು ಜಿಲ್ಲೆಯಲ್ಲಿರುವಂಥ ಎಲ್ಲ ಫಲಾನುಭವಿಗಳಿಗೆ ಒಟ್ಟಿಗೆ ಜಮಾ ಆಗ್ತಾ ಇಲ್ಲ. ಯಾವ ರೀತಿ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಒಂದು ಡಿಸ್ಟಿಕ್ಕಿಗೆ ಒಂದು ಹತ್ತು ಪರ್ಸೆಂಟು ಈ ರೀತಿಯಾಗಿ ಒಂದು ಜಿಲ್ಲೆಯಲ್ಲಿ ಒಂದು ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಪ್ರತಿದಿನ ಜಮಾ ಆಗ್ತಾ ಇರುವಂಥದ್ದು. ಕರ್ನಾಟಕದಾದ್ಯಂತ ಎಲ್ರಿಗೂ ಕೂಡ ಒಂದೊಂದು ಜಿಲ್ಲೆಗೆ ಇಷ್ಟಿಷ್ಟು ಅಂತ ಒಂದು ಅಮೌಂಟ್ ರಿಲೀಸ್ ಆಗ್ತಾ ಇರುವಂಥದ್ದು. ಅದಕ್ಕಾಗಿ ನೀವು ಯಾವುದೇ ತಲೆ ಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹದಿಮೂರನೇ ಕಂತಿನ ಹಣ ಬಂದಿತ್ತು ಅಂತಂದರೆ ನೀವು ಯಾವುದೇ ಒಂದು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮಗೇನಾದರೂ ಹದಿಮೂರನೇ ಮತ್ತು ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಒಂದು ಸ್ವಲ್ಪ ನೀವು ತಲೆ ಕೆಡಿಸ್ಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ನಿಮ್ಮ Gruhalakshmi E K Y C ಮಾಡಿದಿರಾ ಅಥವಾ ಇಲ್ಲ ಅಂತ ನೀವು ಗ್ರಾಮವನ್ನಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮದು ಕೆ ವೈ ಸಿ ಇತ್ತು ಅಂತಂದರೆ, ಇ ಕೆ ವೈ ಸಿ ಮಾಡ್ಕೊಂಡಿದ್ದೀರಾ ಗೃಹಲಕ್ಷ್ಮಿ ಯೋಜನೆ ಅಂತಂದರೆ ಯಾವುದೇ ಒಂದು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಲೇಟ್ ಆದರೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಬಂದು ಜಮೆ ಆಗುತ್ತೆ. ಮೊನ್ನೆ ಕೂಡ ನಾನು ಯಾವಾಗ ಒಂದು ಲೈವ್ ಪ್ರೂಫ್ ತೋರಿಸ್ಕೊಟ್ಟಿದ್ದೀನಿ, ತುಂಬ ಜನರು ಅದಕ್ಕೆ ಒಂದು ರಿಪ್ಲೈ ಮಾಡಿದ್ದಾರೆ, ಅಮೌಂಟ್ ಜಮಾ ಆಗಿದೆ ಅಂತೆ. ಹನ್ನೆರಡನೇ ತಾರೀಕಿಗೆ ನಾನು ವಿಡಿಯೋ ಮಾಡಿರುವಂಥದ್ದು. ಹನ್ನೆರಡನೇ ತಾರೀಕಿಗೆ ಒಂದು ಫಲಾನುಭವಿಗಳಿಗೆ, ತುಂಬ ಫಲಾನುಭವಿಗಳಿಗೆ ಹಣ ಹಣ ಅಮೌಂಟ್ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿದರು ಮತ್ತು ಇಲ್ಲಿ ತಿಳಿಸಿರುವಂಥದ್ದು ಒಂದು ಇದನ್ನು ಕೂಡ ಹಾಕಿದ್ದೆ ನಾನು ವೋಟಿಂಗ್ಸ್ ಇದು ಅದರ ಅದರಲ್ಲಿ ಕೂಡ ಬಂದಿದೆ ಅನ್ನೋದೇ ತುಂಬ ಜನರು ಒಂದು ಲೈಕ್ ಮಾಡಿದ್ದಾರೆ ಮತ್ತು ಕಮೆಂಟ್ ಕೂಡ ಮಾಡಿದಿರುವಂಥದ್ದು. ಇಲ್ಲಿ ಸಂಪೂರ್ಣವಾಗಿ ಹದಿನಾಲ್ಕನೇ ಕಂತಿನ ನೀವು ಯಾವ ತಲೆ ಕೆಡಿಸಿಕೊಳ್ಳ ಹೋಗಬೇಡಿ. ನಿಮಗೆ ಪ್ರತಿ ಇಪ್ಪತ್ತನೇ ತಾರೀಕು ದಿನ ಪ್ರತಿದಿನ ಇಂತಿಷ್ಟು ಜನರಿಗೆ ಅಂತ ಎಲ್ಲ ಜಿಲ್ಲೆಯವರಿಗೆ ಅಮೌಂಟ್ ಕ್ರೆಡಿಟ್ ಆಗ್ತಾ ಇರುವಂಥದ್ದು. ನಿಮಗೂ ಕೂಡ ಯಾರಿಗಾದರೂ ಇನ್ನೂ ಬಂದಿಲ್ಲ ಅನ್ನೋರು ಕಮೆಂಟ್ ಮಾಡಿ ಮತ್ತು ಬಂದವರು ಕೂಡ ಯಾವ ಜಿಲ್ಲೆಯವರಿಗೆ ಬಂದಿದೆ ಅನ್ನೋದು ಕೂಡ ನಿಮ್ಮ ಡಿಸ್ಟಿಕ್ನ ಕಮೆಂಟ್ ಮಾಡಿ. ಹಾಗೆ ಮತ್ತು ತಾಲೂಕನ್ನು ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮಗೂ ಕೂಡ ಈ ವಿಡಿಯೋ ನೋಡೋಂಥವ್ರಿಗೂ ಕೆಳಗಡೆ ಸುಮ್ಮನೆ ಕೆಲವೊಂದು ಸಾರಿ ವಿಡಿಯೋ ನೋಡಿರಲ್ಲ ಬೇರೆದವರು, ಅವರಿಗೆ ವಿಡಿಯೋ ನೋಡುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಮೌಂಟ್ ಬಂದಿಲ್ಲ ಸುಮ್ಮನೆ ಹೇಳ್ತಾ ಇದ್ದಾರೆ ಅನ್ನಂಗಾಗುತ್ತೆ. ಲೈವ್ ಪ್ರೂಫ್ ಆದಂಥ ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನೀವು ಬೇಕಂತಂದರೆ ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ, ವಿಡಿಯೋದಲ್ಲಿ ನನ್ನ ಚಾನಲಲ್ಲಿ ಇದೆ, ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಟ್ಟಿರುವಂಥದ್ದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.